ಈ ಮನುಷ್ಯನಿಗೆ ದೇವರಿಂತ ಜೀವ ಕೊಟ್ಟರು ನಾಲಿಗೆಯನ್ನು ಕೊಡ್ಲಿಲ್ಲಲ್ಲ.
ಅದೇನದು?
ಅದು ಎರಡನೇ ವೇಷ ಅಂದ ಕೂಡಲೇ ಗ್ಯಾಪ್ ಬರುದು.
ಹೌದಾ? ಹಾಗೆಯಾ?
ಒಂದು ಆಸನ ತಂದು ಹಿಡೀಲಿ. ಆದ್ರೆ ನೀವು Kadaba poovappa ಅಂತೀರಿಯ, ಹರ್ಬೆ ಪೂವಪ್ಪ ಅಂತೀರಿಯ? ಎಂತ?
ಈಗ ಅವರಿಗೆ ಅವ್ರು ಒತ್ತು,
ಅದೇ.
ಅವರಿಗೆ ಇವರು ಒತ್ತು.
ನಿನಗೆ ನಾನು.
ವೀಕ್ಷಕರೇ, ಈ ವಿಡಿಯೋವನ್ನ ನೋಡಿ ಸುಮ್ಮನಾಗಬೇಡಿ. ಕಲಾಜೀವಿ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಪ್ರೋತ್ಸಾಹಿಸಿ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಒಡಿ ಒಡಿ ಧರ್ಮದೋಡಿ.
ಅಲ್ವಾ, ಧರ್ಮದ ಒಡೆಯ.
ಆ ಧರ್ಮದೋಡಿಯರೇ, ನಮಸ್ಕಾರ ರೀ ಅಪ್ಪ, ನಮಸ್ಕಾರ ರೀ.
ಹಾ ಹಾ, ಶುಭವಾಗಲಿ ಎದ್ದೇಳು.
ಅಪ್ಪ.
ಹೊಸ್ತಿನ ಸಭೆವರೆಗಾಗಿ ಬಂದಿದ್ದೀಯಲ್ಲ, ನೀನ್ಯಾರು?
ಹ್ಞೂನ್ರಿಪ್ಪ, ನಾವೆಲ್ಲ ಮೇಳದವ್ರು.
ನೀವು ಮೇಳದವರ?
ಹ್ಞೂನ್ರಿ, ನಾವು ಊರೂರಿಗೆ ಹೋಗಿ ಆಟ ಆಡ್ತೀವಿ.
ನೀವೇನ್ ಮಾಡ್ತೀರಾ? ಆಟ ಆಡ್ತೀರಾ?
ಹ್ಞೂನ್ರಿ, ನಾವು ಮೇಳದವ್ರು ಆಟ.
ಹೌದಾ? ಹಾ ಹಾ ಹಾ.
ಅಲ್ಲಿ ಹೋಗಿ. ಅದೇ ಒಂದು ಸರಿ ಇಲ್ಲದಿದ್ರು ಚಪಲ ಒಂದು ಜೋರುಂಟು.
ಮತ್ತೆ ನಿನ್ನ ಮೇಳಕ್ಕೆ ಒಳ್ಳೆ ಹೆಸರು ಉಂಟ? ಏನಾದ್ರೂ ಪಾರಿತೋಷಕ ಪಡೆದುಕೊಂಡದ್ದು ಉಂಟಾ?
ಒಳ್ಳೆ ಹೆಸರು ನಮ್ಮ ಮೇಳಕ್ಕೆ.
ಏನದು?
ಇದೊಂದಿದ್ರೆ ಒಳ್ಳೆ ಹೆಸರು ಬರ್ತದೆ.
ಇದು ಬರ್ತದೆ ಅಲ್ವಾ?
ಯಪ್ಪ, ನಾವು ನೋಡ್ರಿ ಊರಿಗೆ ಎಲ್ಲ ಹೋಗ್ತೀವಲ್ಲ, ಅಲ್ಲಿ ಆಟ ಆಡ್ತೀವಲ್ಲ, ಭಾರಿ ಎಲ್ಲ ಬಹುಮಾನ ಕೊಟ್ಟವ್ರೆ.
ಹಾ ಹಾ ಹಾ, ಆಟ ಆಡ್ತೀರ? ಹಾ ಹಾ.
ಈಗ ನಮ್ಮ ಮನೆ ಗೋಡೆಯಲ್ಲೆಲ್ಲ ನೇತಾಡ್ತಾ ಉಂಟು.
ಏನು ಜೇಡರ ಬಲೆಯ?
ಹೌದು, ನಾವು ಮನೆಗೆ ಹೋಗಿಲ್ಲಲ್ಲ, ಹಾಗೆ ಅದು ರಾಶಿ ಗಟ್ಟಲೆ ದೇವರ ಬಲೆ ಅದು.
ಮತ್ತೇನು?
ಅದಲ್ರಿ ಅಲ್ರಿ, ಇದು ಪಾರಿತೋಷಕ.
ಹಾ, ಪಾರಿತೋಷಕ,
ಮಡಲ್ ಮಡಲ್ ಮಡಲ್.
ಬಹುಮಾನ.
ಹಾ, ಬಹುಮಾನ ಮಡಲ್.
ಹೌದು.
ಯಪ್ಪ, ಹಾಗೆ ಈ ಊರಿಗೆ ಬರುವಾಗ ಒಂದು ವರ್ತಮಾನ ಸಿಕ್ಕಿತ್ತು.
ಏನಂತ?
ಈ ಊರಿನ ಮಹಾರಾಜರ ಕಲೆಗೆ ಭಾರಿ ಬೆಲೆ ಕೊಡ್ತವ್ರೆ ಅಂತ.
ಹಾ,
ಹಾಗಾಗಿ ನಾವು ಆಟ ಆಡುವುದಕ್ಕೆ ಒಂದು ಅವಕಾಶ ಬೇಕು.
ನಾವು ಕಲೆ ಹಾಗೂ ಕಲಾವಿದರಿಗೆ ಭಾರಿ ಗೌರವ ಉಂಟು.
ಹಾ ಹಾ ಹಾ, ಹೌದಲ್ರಿ?
ಆ ಕಾರಣಕ್ಕಾಗಿ ನಿಮಗೆ ಅವಕಾಶವನ್ನು ನಾವು ಕೊಡ್ತೇವೆ.
ಆಟ ಶುರು ಮಾಡ್ಬೋದಲ್ಲ? ಹಾ, ಕೊಡ್ರಿ. ಹಾ, ಈಗ ನೋಡ್ರಿ, ನಾವು ಆಟ ಶುರು ಮಾಡ್ತೀವಿ. ಏ ನನ್ನ ಹೆಂಡತಿ, ಹಾ ಹಾ, ನೀ ಬರುವಾಗಲೇ ಕೆಲವು ಮಧ್ಯಾಹ್ನ ಆಗ್ತದೆ.
ಕೊರ್ಬ್ರನ್ರಿ
ಎಂತ ಕೊಡ್ದದ್ದು ನಿನ್ನ ಕಡಿಬೇಕು ಸತ್ತವಳೆ.
ಕೊರ್ಬ್ರನ್ರಿ.
ಹೋಗಿ ಅಲ್ಲಿ ಅಲ್ಲಿ ಕೂತ್ಕೋ, ನೀ ಆ ಉಪದ್ರ ಕೊಡಬೇಡ. ಈಗ ಆಟ ಶುರು ಮಾಡ್ತೀವಿ. ನಮ್ದು ಒಂದೇ ಒಂದು ಆಟ ನೋಡ್ರಿಯಪ್ಪ. ಈಗ ಆಟ ನಮ್ಮಿಂದಲೇ ಈಗ ಶುರುವಾಗುದು. ಹಾ, ಇದು ಏ ಸುಬ್ಬಿ, ಆ ನಾಯಿ ಒಂದು ಗಟ್ಟಿ ಆಗ್ತದೆ.
ಕೌ ಹೋಗುದಿಲ್ಲ ಅಲ್ರಿ.
ಅದೇ ಅವ್ರು ಕರೀತಾ ಇದ್ದಾರೆ ಯಾರು ಎಲ್ಲಿಂದ ಚುಕ್ ಚುಕ್ ಅಂತ.
ಇವನು ಕಾಟ
Yes.
ಕಾಲು ನೋವು ಅಂತಾರೆ.
ಪಾಪ, ಈ ಮನುಷ್ಯನಿಗೆ ದೇವರು ಇಂಥ ಜೀವ ಕೊಟ್ಟರು ನಾಲಿಗೆಯನ್ನು ಕೊಡ್ಲಿಲ್ಲಲ್ಲ ಅಂತ.
ಮುಂದೆ ಬಾ,
ಮಾತಾಡ್ತವ್ರೆ
ಮಂಡೆ ಹೊಡೆದು ಹಾಕ್ತೇನೆ.
ಅಲ್ರಿಯಪ್ಪ, ನೀವು
ಏನ ಇಷ್ಟು ದೊಡ್ಡ ಜೀವ ಕೊಟ್ಟರು ನಾಲಿಗೆ ನಾವು.
ನಾಲಿಗೆ ಅಲ್ಲ, ಯಾರು ಕೊಟ್ಟವ್ರೆ ಕೊಟ್ಟವ್ರೆ, ನೀವು ಮಾತಾಡಿ. ಮತ್ತೆ ಯಾವಾಗದಿದ್ಲೆ ಚುಕ್ಕು ಚುಕ್ಕು ಅಂತ ಕರೀತಾರೆ.
ಏಯ್! ಮತ್ತೆ ನಿನ್ನನ್ನು ಸರ್ವಶ್ರೀ ಅಂತ ಹೇಳ್ಬೇಕೇನ?
ಅಯ್ಯೋ, ನಾವೆಲ್ಲ
ಹೀಗೆ ಹೀಗೆ.
ಕಲಾವಿದರಿಗೆ ಸ್ವಲ್ಪ ಮರ್ಯಾದೆ ಕೊಡಿ.
ಓ, ಅದನ್ನೊಂದು ಆಚೆ ಹಾಕು, ನಿನಗೆ ಮಾತಾಡ್ಲಿಕ್ಕೆ ಬರುವುದಿಲ್ಲ.
ಅದೇ ಅದ್ರ ಒಂದೊಂದು ನಾರ ಸರಿ ಇಲ್ಲ.
ಹೌದಾ?
ಬದಿ ಬದಿ ಅಲ್ಲಿ ಕೂತ್ಕೊಳ್ಳಿ.
ಗೊತ್ತಾಗಿದೆ. ಏ, ಯಾರೋ ನೀನು?
ವಾ, ನಾನು ಮೇಳದವರು, ಆ ಮೇಳದ ಯಜಮಾನ ನಾನು.
ಮೇಳ ಯಾರು? ಮೇಳದ ಯಜಮಾನ.
ಹಾ,
ನಿನ್ನ ಮೇಳದಲ್ಲಿ ಎಷ್ಟು ಜನ ಇದ್ದಾರೆ?
ನಮ್ಮ ಮೇಳದಲ್ಲಿ ಈಗ ಒಂದು 35, 35, 60, 70.
ಹೌದಾ? ಹೆಂಗಸರು?
ಹೆಂಗಸರು ಇದ್ದಾರೆ.
ಅವಳೊಬ್ಬಳೆಯ?
ಹಾ, ಇವಳೊಬ್ಬಳೇ, ಮತ್ತೆಲ್ಲ ಸಿರಿವೇಷ ಮಾಡುವವರೇ.
ಹೌದಾ?
ಹ್ಞೂ ರೀ.
ಮೇಳದ ಯಜಮಾನ ನೀನು?
ಹಾ, ಮೇಳದ ಯಜಮಾನ.
ಹೌದಾ?
ಹ್ಞೂ ರೀ.
ಮೇಳಕ್ಕೆ ಎರಡನೇ ವೇಷಧಾರಿ ಯಾರ?
ಎರಡನೇ ವರ್ಷ ನಮ್ಮಲ್ಲಿ ಅದಾನೆ ಒಬ್ಬ, ನಾನೇ.
ಹಾ, ಯಾರು? ಹಾ, ನೀನು?
ನಮ್ದು ಎರಡನೇ ವರ್ಷ.
ನಿನ್ನ ಸೊಟ್ಟು ಸ್ವರೂಪ. ಅದೇನದು?
ಅದು ಎರಡನೇ ವೇಷ ಅಂದ ಕೂಡಲೇ ಜಾಬ್ ಬರುದು.
ಹೌದಾ? ಹಾಗೆಯಾ?
ಒಂದು ಆಸನ ತಂದ್ರೆ.
ಹಿಡೀಲಿ.
ಎರಡನೇ ವೇಷ ನಿನ್ನದ್ದೇ.
ನಮ್ದು.
ಮೇಳದ ಯಜಮಾನ ನೀನೆ.
ನಾನು.
ಎಷ್ಟು ಮಂದಿ ಇದ್ದೀರಿ?
ನಾವು ಒಂದು 60-70.
ದಿನಕ್ಕೆ ಎಷ್ಟು ಆಟ ಮಾಡ್ತೀರಿ?
ದಿನಕ್ಕೆ ನಾವು ಎರಡು ಮೂರೇ ಪ್ರಸಂಗ.
ಹಾ.
ಈ ಒಂದು ಪ್ರಸಂಗವೇ ಸಾಧಾರಣ ಹೊತ್ತು ಹೋಗ್ತದೆ.
ಹಾ.
ಕಡೆಗೆ ಎರಡು ಪ್ರಸಂಗ ಓಡಿಸುವುದೇ.
ಮೂರನೇದ್ದು?
ಮೂರನೇದ್ದು ಎಂತ ಇಲ್ಲ, ಗಾಡಿ ಅಡಿಗೆ ಬಿದ್ದಾಗೆ.
ಹಾ. ಹೌದಾ? ಮೂರು ಪ್ರಸಂಗ.
ಅದು
ಏ, ನಿಮ್ಮ ಮೇಳದಲ್ಲಿ ಹಾಸ್ಯಗಾರ ಯಾರ?
ಆಶ್ಚರ್ಯ ನಮ್ದೆ.
ಒಬ್ಬ ಬಾರಿ ಪ್ರಚಾರದಲ್ಲಿದ್ದಾನಂತಲ್ಲ, ಇದು ಕಡಬ ಕಡಬ
ಯಾರು? ಎಂತ?
ಅಲ್ಲ ಮಾರ್ರೆ,
ಹಾಡು ಮಾಡು.
ಅವರಿಂದ ಹಾಡಿದ್ರು.
ಮಾರ್ರೆ, ನೀವು Kadaba poovappa ಅಂತೀರಿಯಾ, ಹಡಬೆ ಪೂವಪ್ಪ ಅಂತೀರಿ? ಎಂತಂತ
ಅಲ್ವಾ ನಿಮ್ಮ ಮೇಳದಲ್ಲಿ ಪ್ರಧಾನ ಹಾಸ್ಯಗಾರ ಕಡಬ ಪೂವಪ್ಪೆ.
ಕಡಬ ಅಪ್ಪೆ ಅಪ್ಪೆ ಬೇಡ, ಅದು ಅಪ್ಪೆ ಬೇಡ, ಪೂವಪ್ಪ.
ಕಡಬೆ ಹೂವಪ್ಪ.
ಅವ ಯಾರು?
ನಮ್ದೇ ಆಚೆ ನಮ್ದು.
ಹಾಸ್ಯಗಾರನು ನೀನೆ, ಎರಡನೇ ವೇಷ ನಿನ್ನದ್ದೆ, ಯಜಮಾನನು ನೀನೆ, ಆಟ ಮಾಡ್ತಿ.
ನಾನೇ. ನಮ್ದೇ. ನಾನೇ. ಆಟ.
ಆದರೆ ಆಟ ಮಾಡುವಾಗ ಜಾಗೃತರಾಗಿ ಆಟ ಮಾಡಬೇಕು.
ವಾ. ವಾ. ಒಳ್ಳೆ ರೀತಿ ಆಟ ಮಾಡಿ.
ನಮಸ್ಕಾರ ಮಾಡಿ ನನಗೆ.
ಯಾರಿಗೆ?
ನನಗೆ.
ನಿಮ್ಗೆ?
ಹಾ.
ನೀವ್ಯಾರು ಅಷ್ಟು ದೊಡ್ಡ ಜನ?
ಏ, ಅವ ಯಾರಲ್ಲಿ?
ಮಹಾರಾಜರು ಕುಂತವರು.
ಅಣ್ಣ ಧರ್ಮರಾಜ.
ನಿಮ್ಮ ಅಣ್ಣ.
ಆ ಅವನಿಗೆ ಒತ್ತಿನ ತಮ್ಮ ಶತಕ ತತ್ರೋಣಿ ಭೀಮ.
ನಿಮ್ಮ ಹೆಸರು? ಎಂತ ಕಾಚ ಪಚ ನಿತ್ರಾಣಿ
ನಿನ್ನ ಅಪ್ಪ.
ಪಶುಪುತ್ರ.
ಶತಗಜ ಅಂದರೆ 100 ಆನೆಯ ಶಕ್ತಿಯುಳ್ಳವ ಭೀಮಸೇನ.
ಹಾ. ಹಾ, ಎಂತ? ಅಲ್ಲ, ಮೊನ್ನೆ ನಿಮ್ಮ ಕಚೇರಿಗೆ ಬಂದಿದೆ ಮಾರ್ರೆ, ಸಂಗೀತ ಕಚೇರಿ.
ಯಾರು? ಯಾರು?
ನಿಮ್ಮದು ಬೋರ್ಡ್ ಮಂಡೆ ಅಲ್ಲ, ಅದು ತೆಗೀರಿ.
ಏ, ಯಾರ ಬಂದದ್ದು?
ನಾನು ನೀವಲ್ಲಿ ಸಂಗೀತ ಮಾಡ್ತಾರೆ.
ಮಂಡ ಹೊಡೆದು ಹಾಕ್ತೇನೆ.
ಭೀಮಸೇನ ಜೋಶಿ.
ಏ, ಅವ ಅಲ್ವ ಭೀಮ ನಾನು, ಅವನ ಒತ್ತಿನ ತಮ್ಮ.
ಭೀಮ. ಹಾ, ನಮಸ್ಕಾರ.
ಒಳ್ಳೇದಾಗಲಿ, ಆಟ ಚಂದ ಆಗಬೇಕು.
ಆಯ್ತು, ಆಟ ಶುರು ಮಾಡ್ತೀವಿ. ಎಲ್ಲ ನೋಡ್ರಿಪ್ಪ, ಆಟ ಶುರುವಾಗ್ತದೆ ಈಗ. ಎಲ್ಲ
ಆಟ ನಿಲ್ಲಿಸಿ, ಆಟ ನಿಲ್ಲಿಸಿ ಅಂದೆ.
ನೀವು ಎಲ್ಲಿಂದ ಬಂದ್ರಿ ಅಪ್ಪ?
ಇಲ್ಲ ಇದ್ದವ ನಾನು.
ಅಲ್ಲ, ಅವು ಲಕ್ಷಗಟ್ಟಲೆ ಖರ್ಚು ಮಾಡಿ ಆಟ ಮಾಡಿಸುವುದು.
ಹ್ಮ್.
ಅದು ಈ ಬೇಸಿಗೆಯಲ್ಲಿ ಸಿಗದ ಕಾರಣ ಮಳೆಗಾಲದಲ್ಲೂ ಶುರು ಮಾಡಿದ್ದಾರೆ ನೋಡಿ.
ಹ್ಮ್.
ಅಂಥದ್ರಲ್ಲಿ ಆಟ ನಿಲ್ಲಿಸಂತ ನೀವೊಬ್ಬರು ಬಂದು ಹೇಳಿದರೆ ಆಟ ನಿಲ್ಲಿಸಲಿಕ್ಕೆ ಆಗ್ತದ?
ಏಯ್, ನಿನ್ನ ಆಟ ಇಲ್ಲಿ ನಿಲ್ಲಿಸು ಅಂತ ಹೇಳಿ.
ನಮ್ಮದೇ ಆಟ.
ಹಾ, ಯಾಕೆ ನಿಲ್ಲಿಸಬೇಕು ಅಂತ ಕೇಳಿ.
ಅವರು ಒಪ್ಪಿಗೆ ಕೊಟ್ಟ, ಅವರು ಅಪ್ಪಣೆ ಕೊಟ್ಟವ್ರೆ, ಇವರು ಅವ್ರ ತಮ್ಮಂತೆ, ಇವರು ಅಪ್ಪಣೆ ಕೊಟ್ಟವ್ರೆ.
ಅಪ್ಪಣೆಯನ್ನು ಪಡೆದೇವ? ಏಯ್, ಅವರಿಬ್ಬರು ಅಪ್ಪಣೆ ಕೊಟ್ಟಲ್ಲಿಗೆ ಮುಗಿಯದು, ನನ್ನಿಂದಲೂ ಅಪ್ಪಣೆ ಪಡೆಯಬೇಕು.
ಮತ್ತೆ ನೀವ್ಯಾರು ಅಷ್ಟು ದೊಡ್ಡ ದೊಡ್ಡ ನಾಯಕ?
ಏ, ದೊಡ್ಡ ಜನವೇ ನಾವು.
ಎಂತ ದೊಡ್ಡ ಜನ?
ಅವನಿಗೆ ಒತ್ತಿನವ ಅವ, ಅವನ ಒತ್ತಿನವ ನಾನು.
ಹಾ.
ನೀವು ಮಧ್ಯೆ ಅವರು, ಆ ಬದಿಯಿಂದ ನೀವು ಒತ್ತುದು, ಈ ಬದಿಯಿಂದ ಇವರು ಒತ್ತುದು.
ಹ್ಮ್. ಹಾ. ಹಾ. ಏ, ಹಾಗಲ್ವಾ?
ಹಾ
ಅವನಿಗೆ ತಮ್ಮ ಅವ, ಅವನ ತಮ್ಮ ನಾನು.
ಹಾ, ನಿಮ್ಮ ಹೆಸರು?
ನನ್ನ ಹೆಸರು ಹಲವು ಉಂಟು, ದಶನಾಮ ಉಂಟು.
ಹೌದಾ?
ಹಾ,
ಹಾಂ, ಅದರಲ್ಲಿ ಒಂದು ಎರಡು ಮೂರು ಹೇಳ್ಬೋದಾ?
ನಿನಗೆ ಸಾಕಾಗ್ತದೆ ಹೇಳಿ ಹೇಳ್ಬೋದು.
ಎರಡು ಮೂರು ಸಾಕಿ.
ಅರ್ಜುನ, ಅದು ನಿನಗೆ.
ಹಾಂ, ಅರೆಚೀರ್ಣ
ಅರ್ಜುನ, ಪಾರ್ಥ, ಕಿರೀಟಿ,
ಅರ್ಚನ ಅರ್ಥ. ಹಾಂ, ಕಿರ್ಕಿಟ್ಟಿ
ನಿನ್ನ ಅಪ್ಪ ಅವ ಕಿರೀಟಿ, ಧನಂಜಯ.
ಪ್ರೀತಿ. ನೀವಲ್ಲ, ಧನಂಜಯರು ನಮ್ಮ ಯಜಮಾನರು, ನೀವಲ್ಲ.
ಯಾರು ಹೇಳಿದ್ದು? ನಿಮ್ಮ ಯಜಮಾನರವರಿರಲಿ, ನನ್ನ ಹೆಸರು ಧನಂಜಯ, ಸವ್ಯಸಾಚಿ ಭೀಮಸು.
ಹಾಂ, ಓ, BM bus ಅಂದ್ರೆ ನೀವೇ?
ನೀನು ಅದರಲ್ಲೇ ತಿರುಗಾಟ ಮಾಡ್ತೀಯಾ?
BM bus, ಹಾಂ, BM bus.
ಭೀಮಸು, Kiriti, ನರ
ಎಂತ ನರವ?
ನರ. ಹಾ
ನಿಮಗೆ ಮಾತ್ರ ನರ ಇರುವುದಾ?
ಹಾ.
ನರ ನನಗುಂಟು.
ಏ ಪುಣ್ಯಾತ್ಮ, ನಿನ್ನ ನರ ಸತ್ತು ಹೋಗಿ 10 ವರ್ಷ ಹಿಂದೆ ಹೋಯ್ತು.
ಸತ್ವದ ನರ ಹೇಳ್ತದ ನೋಡಿ
ಈಗ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ನೋಡಿ.
ನರ ಕಿರೀಟಿ, ಈ ರೀತಿಯಾದಂಥ ಹೆಸರುಂಟು.
ಹಾ, ನರ. ಹಾ,
ಇಲ್ಲಿ ನನ್ನಿಂದಲೂ ಅಪ್ಪಣೆಯನ್ನು ಪಡೆಯಬೇಕು ನೀನು.
ಹೌದಾ?
ಪ್ರಥಮವಾಗಿ ನನಗೊಂದು ನಮಸ್ಕಾರ ಮಾಡು.
ಹಾ, ನಮಸ್ಕಾರ ರೀ.
ಯೋಗ ಇದ್ರೆ ಒಳ್ಳೆಯದಾಗಲಿ.
ಯೋಗ ಇದ್ದವರಿಗೆ ಒಳ್ಳೇದಾಗುದು, ಇಲ್ಲ ಇದ್ರೆ ಹಾಳಾಗಿ ಮಣ್ತಿಂದು ಹೋಗುದು.
ಏ, ನೀನು ಗಾರುಡಿ ಆಟ ಮಾಡ್ತಿ, ಹೌದೇನಾ?
ಹ್ಞೂ ನೋಡಿ. ಹಾಂ, ಹ್ಞೂ ರೀ. ವಾ.
ನನ್ನಿಂದ ಅಪ್ಪಣೆಯನ್ನು ಪಡೆದಿಯಲ್ಲ, ಆಟ ಮಾಡುವುದಕ್ಕೆ ತೊಂದರೆ ಇಲ್ಲ.
ಹಾಂ ಹಾಂ, ಎಲ್ಲ ನಮ್ಮ ಸಂಸಾರ ನೋಡ್ರಿ.
ಈಗ ಇವಳು ಯಾರ? ಇವಳು
ಇವಳು ನನ್ನ ಹೆಂಡತಿ.
ಇವಳ ಯಾರು?
ಹಾಂ, ಕರೀತಾಳೆ ಹೋಗಿ.
ಅವಳಿಗೆ ನರ ತೊಂದರೆ ಉಂಟು ಅಂತ ಆವಾಗಲೇ ಗೊತ್ತಾಯ್ತು.
ನಿಲ್ರಿ. ಈಗ ಅವರಿಗೆ ಅವು ಒತ್ತು,
ಅಲ್ಲ,
ಅವರಿಗೆ ಇವರು ಒತ್ತು.
ಹಾಂ, ನಿನಗೆ ನಾನು.
ನಿಮ್ಮ ಗಂಡ ಹೆಂಡತಿನ ಜೋಡಿ ಹೇಳುತ್ತಿಲ್ಲ.
ಹಾಂ, ಮತ್ತೆ
ಓ, ಅವ ಯಾರವ?
ಅವ ನನ್ನ ಮಗ, ಅವ ಹೆಂಡತಿ ಮಗ.
ಓ, ಇವ ಅದೆಂತದ ಹೆಂಡತಿ ಮಗ?
ಅವ ನೋಡ್ರಿ ನನಗೆ ಹುಟ್ಟಿದವ, ಇವ ಯಾರಿಗೆ ಹುಟ್ಟಿದಂತ ನಂಗೆ ಗೊತ್ತಿಲ್ಲ.
ಹಾ, ಅಂದ್ರೆ
ಅಂದ್ರೆ ತಪ್ಪು ತಿಳಿಬೇಡ್ರಿ, ಇವಳಿಗೆ ಮೊದಲೇ ಒಂದು ಮದುವೆ ಆಗಿತ್ತು.
ಹಾ, ಇವಳಿಗ
ಹಾ, ಇವಳ ಗಂಡನಿಗೆ ಕೊಳ್ಕಂದಡಿ ಹಾವು ಕಚ್ಚಿ ಸತ್ತೋದವ. ಅವನು ಸಾಯುವ ಹೊತ್ತಿಗೆ ಇವ ಹುಟ್ಕೊಂಡಿದ್ದ.
ಹಾ
ಅವನು ಹುಟ್ಟಿ ಅವನೊಂದು ತೆಗ್ದ.
ಹಾ,
ಆಮೇಲೆ ನಾನು ಇವಳನ್ನು ಮದುವೆ ಆದೆ.
ಹಾವು ಕಚ್ಚಿ
ಕೊಳ್ಕಂದಡಿ ಅವಳಿ ಅವಳಿ.
ಯಾರಿಗೆ ಕಚ್ಚಿದ? ಅವಳ ಗಂಡನಿಗೆ.
ಹಾ,
ನನ್ನ ಗಂಡ ಅದ, ನನ್ನ ಗಂಡ ಬೇಕದ.
ಅವಳ ಗಂಡನಿಗೆ.
ನಿಂಗೆಲ್ಲ ನಿನ್ನ ಗಂಡನಿಗೆ.
ಹಾವು ಕಚ್ಚಿ ನೀನೇ ಕಚ್ಚಿರಬೇಕು ನೀನು ಅಲ್ವಾ?
ನಾನೆಂತ ಕಂದಡಿಯ?
ಹೌದೇನಾ?
ವಾ, ಹ್ಞೂನ್ರಿ ಹ್ಞೂನ್ರಿ,
ಅಪ್ಪಣೆಯನ್ನು ಕೊಟ್ಟಿದ್ದೇನೆ, ಆಟ ಮಾಡಬಹುದು. ದಿನಕ್ಕೆ ಎಷ್ಟು ಆಟ ಮಾಡ್ತೀರಿ ನೀವು?
ಅದೇ ಎರಡು ಮೂರು ಆಟ ಮಾಡ್ತೀವಿ ಅಂದೆಲ್ಲ.
ಹೌದಾ?
ಹ್ಞೂನ್ರಿ.
ಹಾಗಾದ್ರೆ ಆಟ ಮಾಡುವುದಕ್ಕೆ ತೊಂದರೆ ಇಲ್ಲ, ಮನುಷ್ಯರು ನೋಡುವ ಹಾಗೆ ಮಾಡು, ಆಯ್ತಾ?
ವಾ, ಆಯ್ತು ರೀ. ನಾನು ಮನುಷ್ಯರು ನೋಡೋ ಆಟವೇ ಮಾಡ್ತೀನಿ, ನೀವೊಂದು ನೋಡೋದು ಬೇಡ.
ಹಾ, ನಾನು ಮನುಷ್ಯ ಅಲ್ವೇ?
ನೋಡಿ ನೋಡಿ
ಮುಂದೆ ಆಟ.
ನೋಡ್ರಿಪ್ಪ, ಆಟ ಶುರು ಮಾಡ್ತೀವಿ ಈಗ. ಏ ಮಗ, ಅಲ್ಲಿ ನೋಡ್ತಾ ಇದ್ದಿ ಇಲ್ವಾ? ಒಂದು ಕಾಯಿ ಕಾಯಿ ತಗೊಂಡು ಬರಲ್ಲ, ಒಂದು ಕಾಯಿ ಹಿಡ್ಕೊಂಡ್ ಬಾ. ನೋಡ್ರಿಪ್ಪ, ಇದು ಅಂತಿಂತ ಕಾಯಿ ಅಲ್ರಿ, ಇದು ತೆಂಗಿನಕಾಯಿ.
ನಾನು ತೆಂಗಿನಕಾಯಿ ಅಂತ.
ಹೇಗಾದ್ರೆ ಎಲ್ಲವರಿಗೂ ಗೊತ್ತುಂಟು ತೆಂಗಿನಕಾಯಿ ಅಂತ. ಪರಿಚಯ ಎಂತದ ಮಾಡೋದು ನೀನು?
ಕಾಯಿ ಒಳಗೆ ಆಟ.
ಕಾಯಿ ಒಳಗೆ ನೀರಾಟ.
ಕಾಯಿ ಒಳಗೆ ನೀರಿಲ್ಲ, ಆದ್ರೆ ಕೈಯಲ್ಲಿ ಕತ್ತಿ ಇಲ್ಲ. ಕಾಯಿ ಒಡೆಯುವುದಿಲ್ಲ, ಒಳಗಿನ ನೀರು ಕುಡಿತೀನಿ.
ಕಾಯಿ ಒಳಗಿರುವ ನೀರನ್ನ ಕಾಯಿ ಒಡೆಯದೆ ಎಂತ ಆಟವೋ ಇದು!
ಕಾಯಿ ಒಡೆಯುವುದಿಲ್ಲ, ಒಳಗಿನ ನೀರು ಕುಡಿತೀನಿ. ಅದು ಭೂತ ಆಟ,
ಅದು ಭೂತಲ್ಲ, ಅದ್ಭುತ.
ಅದ್ಭುತ ಆಟ.
ನೋಡು ನೋಡು ನೋಡು.
ನೋಡ್ರಿಯಪ್ಪ, ಕಾಯಿ ಒಡೆಯುವುದಿಲ್ಲ, ಕಾಯಿ ಒಡೆಯದೆ ಒಳಗಿನ ನೀರು ಕುಡಿತೀನಿ. ಜೈ ಮಹಾಕಾಳಿ.
ಪಲ್ಲೆ ಪಲ್ಲೆ ಕಾರುಂಡಿ ಹೊತ್ತಿನ ಭೂಮಿ, ಪಲ್ಲೆ ಕಾರುಂಡಿ ಹೊತ್ತಿನ ಭೂಮಿ.
ನೋಡಪ್ಪ, ಏನು ಆಟವ ಇದು? ಕಾಯಿ ಒಡೆಯದೆ ಒಳಗಿನ ನೀರು ಕುಡಿತೀನಿ ಅಂತ ಹೇಳಿದೆ.
ಕಾಯಿ ಒಡೆದನ
ಕಾಯಿ ಒಡಿಲಿಲ್ಲ, ಒಳಗೆ ನೀರು ಕುಡಿಲಿಲ್ಲ. ಎಂತ ನಿನ್ನ ಆಟ ಇದು?
ಒಳಗಿನ ನೀರು ಕುಡ್ದೆ ಅಲ್ಲ.
ಒಳಗಿದ್ದ ನೀರು ಕಾಯಿ ಒಳಗೆ ನೀರು ಕುಡಿದಿದ್ಯಾ?
ನಾ ಎಂತ ಹೇಳಿದೆ?
ಏನ್ ಹೇಳಿದ್ದು?
ಕಾಯಿ ಒಡೆಯದೆ ಒಳಗಿನ ನೀರು ಕುಡಿತೀನಿ ಅಂತದ್ದು. ಕಾಯಿ ಒಳಗಿನ ನೀರು ಕುಡಿತೀನಿ ಅಂತ ನಿಮ್ಮಲ್ಲಿ ಹೇಳಿಲ್ಲ.
ಹಾಗಾದ್ರೆ ಈ ಆಟ
ಮನೋರಂಜನೆ ಆಟ.
ಅವನು ಆಟ ಉಂಟೇನೋ?
ಆಟ ಐತೆ. ನೋಡ್ರಿಯಪ್ಪ, ನಮ್ಮ ಹೆಣ್ಣಿನ ಆಟ ಈಗ.
ಯಾವುದು?
ಹೆಣ್ಣಿನ ಆಟ. ನನ್ನ ಹೆಂಡತಿ ಆಡ್ತಾವಳೆ.
ಹೌದಾ?
ನೋಡ್ರಿ, ಮಗ ಹಗ್ಗ ಹಿಡಿ. ನೋಡ್ರಿ, ಈ ಹಗ್ಗದ ಮೇಲೆ ಹೆಂಡತಿ ನಡೀತಾವಳೆ.
ಹಗ್ಗದ ಮೇಲೆ ನಿನ್ನ ಹೆಂಡತಿ ನಡೆಯುವುದು.
ಹ್ಞೂನ್ರಿ.
ಏಯ್, ಸಹಕಾರಕ್ಕೆ ನಾನು ಬರ್ಬೇಕಾ?
ಬೇಡ ಬೇಡ, ನಾನಿದ್ದೀನಿ.
ನೋಡುವ ನೋಡುವ, ಇದು ಬಹಳ ವಿಶೇಷ ಆಟ.
ಏಡ್ಸ ಏಡ್ಸ, ಏ ಹೆಂಡತಿ, ಹಗ್ಗದ ಮೇಲೆ ನಡಿಬೇಕು.
ಹಾ, ಮನೆಯಲ್ಲಿ ನಡ್ತೀನಲ್ರಿ ನಾನು.
ಏಡ್ಸ ಏಡ್ಸ.
ಹಗ್ಗದ ಮೇಲೆ ಹೆಂಡತಿ ನಡೆವಳಯ್ಯ, ಹಗ್ಗದ ಮೇಲೆ ಹೆಂಡತಿ ನಡೆವಳಯ್ಯ, ನಡೆವಳಯ್ಯ ಹೆಂಡತಿ ನಡೆವಳಯ್ಯ, ಹೆಂಡತಿ ನಡೆವಳಯ್ಯ, ಬಲೆ ಬಲೆ ಕಾರುಂಡಿ
ನಿನ್ನ ಆಟವ ನಿನ್ನ ಮೇಳನೆಲ್ಲ ಕಟ್ಟಿಕೊಂಡು ಹೋಗ್ತೀರಾ ಅಲ್ಲ ಬಡಿದು ಓಡಿಸ್ಬೇಕಾ?
ನಡ್ತೀನಿ ನೋಡಿ.
ಯಾಕ್ರಿಯಪ್ಪ?
ನಾನು ಏನು ಅಂತ ನೋಡ್ತಾ ಇದ್ದದ್ದು ಗೊತ್ತಾ?
ಹಾ
ನಿನ್ನ ಆಟದ ಬಗ್ಗೆ ಕುತೂಹಲದಿಂದ ಹೇಳಿದೆಯಲ್ಲ, ಮೇಲೆ ಹಗ್ಗವನ್ನ ಕಟ್ಟಿ ನಿನ್ನ ಹೆಂಡತಿ ಹಗ್ಗದ ಮೇಲೆ ನಡೀತಾಳಂತ ನಾವು ಹೀಗೆ ನೋಡ್ತಾ ಇದ್ದದ್ದು.
ಹಾ ಹಾ ಹಾ
ಯಾರಿಗೆ ನೋಡಿ.
ನನ್ನ ಹೆಂಡತಿ ಮೇಲೆ ನಡೆಯುವುದು, ಕೆಳಗಿಂದ ಕೂತು ನೀವು ಮೇಲೆ ನೋಡು.
ಅದೇ
ಹಾ ಹಾ ಹಾ. ಅವಳು ಮೇಲೆ ನಡೀಲಿಕ್ಕೆ ಅವಳಿಗೆ ಮೊದಲೇ ಒಂದೂವರೆ ಕಾಲ ಮೇಲೆ ನಡೀತಾರೆ.
ಇದು ಆಟ
ಇನ್ನು ಆಟ ಐತೆ ನೋಡ್ರಿ, ಇದೊಂದು ಅಂಡೆ.
ಏನಾಟ?
ಅಂಡೆ.
ಹಾ, ಇದು ಸಾಮಾನ್ಯ ಅಂಡೆ ಅಲ್ಲ.
ಏನಂಡೆ?
ಇದು ಯಾವ ಯಾವ.